ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel PoojaKumarvlogs.
ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಾನು ಇವಾಗಲೇ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೆ ನಮ್ಮ ಅಕ್ಕನ ಮನೆಯ ಗೃಹ ಪ್ರವೇಶದ ಗ್ಲಿಂಪ್ಸಸ್ ಅಂತ ಹೇಳಿ. ಸೊ ಅದ್ರದ್ದು ಪೂರ್ತಿ ವ್ಲಾಗ್ ಅವತ್ತು ಸಂಜೆನೇ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ದೆ. ಬಟ್ ನನಗೆ ಎಡಿಟ್ ಮಾಡೋಕ್ಕೆ ಟೈಮ್ ಸಿಕ್ಕಿದ್ದಿಲ್ಲ. ಸೊ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೀವಿಲ್ಲಿ ನೋಡ್ತಿರ್ಬೋದು, ಗೃಹ ಪ್ರವೇಶದ್ದು ಒಂದೊಂದಾಗಿ ಪ್ರಿಪ್ರೇಷನ್ಸ್ ಶುರುವಾಗಿತ್ತು. ಸೊ ಈ ಮನೆ ಕಟ್ಟೋಕ್ಕೆ ತುಂಬಾ ಶ್ರಮ ಪಟ್ಟಿದ್ದಾರೆ ನಮ್ಮ ಅಜ್ಜಿ ಆಗಿರ್ಬೋದು, ನಮ್ಮ ಮಾವ ಆಗಿರ್ಬೋದು, ಎಲ್ಲರೂ. ನಮ್ಮ ಅಜ್ಜಿಯ ಕನಸಿನ ಮನೆಯೇ ಇದು ಖಂಡಿತವಾಗ್ಲೂ, ನಾನು ಶಾರ್ಟ್ಸಲ್ಲಿ ಹೇಳ್ದಾಗೇ. ಸೊ ಕೊನೆಗೂ ಈ ಮನೆ ಕೆಲಸ ಮುಗಿದು ಇವಾಗ ಗೃಹ ಪ್ರವೇಶ ಆಗ್ತಾಯಿದೆ. ಸೊ ಗೃಹ ಪ್ರವೇಶಕ್ಕೆ ಅಡುಗೆ ಮಾಡ್ಸೋಕ್ಕೆ ಭಟ್ರು ಎಲ್ಲರೂ ಬಂದಿದ್ದರು. ಅವರು ಅವರವರ ಕೆಲಸನ ಶುರು ಮಾಡ್ಕೊಂಡಿದ್ರು. ಗುರುವಾರ ಮಧ್ಯಾಹ್ನದಿಂದನೇ ತರಕಾರಿ ಎಲ್ಲ ಹೆಚ್ಕೊಂಡು ಬಿಡಿಸ್ಕೊಂಡು ಇಟ್ಕೋತಾ ಇದ್ದರು. ಹಾಗೆಯೇ ನಾಳೆ ಊಟಕ್ಕೆ ಸಿಹಿ ಏನಾದರೂ ಮಾಡಬೇಕು ಅಂತ ಹೇಳಿ ಮೈಸೂರು ಪಾಕನೂ ಸಹ ಪ್ರಿಪೇರ್ ಮಾಡಿ ಇಟ್ಕೋತಾ ಇದ್ದರು. ನಾವೂ ಹೊಸ ಮನೆ ಹತ್ರ ಏನಾದರೂ ಸ್ವಲ್ಪ ಕೆಲಸ ಇದ್ದರೆ ಮುಗಿಸ್ಬಿಟ್ಟು ಬರೋಣ ಅಂತ ಹೋಗಿ ಮುಗಿಸಿ, ನೆಕ್ಸ್ಟ್ ಹಳೆ ಮನೆ ಕಡೆ ಹೋಗಿ ರೆಡಿ ಆಗಿಬಿಟ್ಟು ಇವಾಗ ಸಂಜೆ 7 ಗಂಟೆ ಅಷ್ಟರಲ್ಲಿ ಹೊಸ ಮನೆ ಹತ್ರ ಬರ್ತಿದ್ದೀವಿ. Because ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಹೋಮ ಶುರು ಆಗ್ತಿತ್ತು. ಅದಕ್ಕೆ ನೀವಿಲ್ಲಿ ನೋಡ್ತಿರ್ಬೋದು ಮನೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನಾವು ಈ ಮನೆಗೆ ಬರೋ ಅಷ್ಟರಲ್ಲಿ ನೆಂಟರು ಎಲ್ಲರೂ ಬಂದುಬಿಟ್ಟಿದ್ರು. ಎಲ್ಲರೂ ಒಂದೊಂದು ಕೆಲಸನ ತಗೊಂಡು ಮಾಡ್ತಾಯಿದ್ರು. ನೋಡೋಕ್ಕೆ ತುಂಬಾ ಖುಷಿ ಆಯಿತು. ಸೊ ಹೊಸ ಮನೆ ಅಂದಮೇಲೆ ರಂಗೋಲಿ ಹಾಕಬೇಕು, ತೋರಣ ಬಿಡಬೇಕು, ಹಾಗೆಯೇ ತುಂಬಾ ಕೆಲಸ ಇರುತ್ತೆ. ಅದನ್ನು ಒಂದು ಮನೆಯಾಗಿ ಮಾಡೋದು ಎಷ್ಟು ಕಷ್ಟ ಅಲ್ವಾ? ಸೊ ಎಲ್ಲರೂ ಒಂದೊಂದು ಕೆಲಸನ ಹಂಚ್ಕೊಂಡು ಮಾಡ್ತಿದ್ರಿಂದ ಸ್ವಲ್ಪ ಬೇಗನೆ ಆಯಿತು. ಜೋಯಿಷ್ರು ಸಹ ಬಂದು ಅವ್ರ ಕೆಲಸನ ಶುರು ಮಾಡ್ಕೊಂಡಿದ್ರು. ಹೋಮಕ್ಕೆ ಎಲ್ಲ ತಯಾರಿ ಮಾಡ್ಕೋತಾಯಿದ್ರು. ಹಾಗೆಯೇ ಫೋಟೋಗ್ರಾಫರ್ ಸಹ ಬಂದಿದ್ದರು. ಇದಾದಮೇಲೆ ನಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕೆಲಸನ ಬೇಗ ಮುಗಿಸ್ಕೋತಿದ್ವಿ. ಇಲ್ಲಿ ನೋಡ್ತಿರ್ಬೋದು, ರಂಗೋಲಿ ಎಲ್ಲ ಹಾಕಿದ್ದಾಯಿತು, ತೋರಣ ಎಲ್ಲ ಬಿಟ್ಟಿದ್ದಾಯಿತು. ಇವಾಗ ಅಕ್ಕ ಮತ್ತು ಮಾವ ಇಬ್ಬರೂ ಹೋಮಕ್ಕೆ ಅಂತ ಅಂದ್ಬಿಟ್ಟು ರೆಡಿಯಾಗಿದ್ದರು. ಅಕ್ಕ ರಾತ್ರಿ ಸಿಂಪಲ್ಲಾಗಿಯೇ ರೆಡಿಯಾಗಿದ್ಲು, ಬೆಳಗ್ಗೆ ಚೆನ್ನಾಗಿ ರೆಡಿ ಆಗೋಣ ಅಂತ ಹೇಳಿ. ಇನ್ನೇನು ಹೋಮನೂ ಶುರು ಆಗೋಯ್ತು, ನೋಡ್ಕೊಂಡು ಬನ್ನಿ.
ಅಂಜನಿ ಗರ್ಭಸಂಭೂತ ಶ್ರೀರಾಮ ಲಕ್ಷ್ಮಣ ಆನಂದ.
ಪ್ರಾಕಾರಾಯ ಸುಗ್ರೀವ ಸಾಕ್ಷರಮರಕ ಪಾಠಕುಮಾರ ಬ್ರಹ್ಮಚಾರಿನ್ ಗಂಭೀರ.
ರಾತ್ರಿ ಹೋಮ ಎಲ್ಲ ಮುಗೀತು. ಇದು ಬಂದುಬಿಟ್ಟು ಡೇ 2, ಅಂದರೆ ಗೃಹ ಪ್ರವೇಶದ ದಿನ. ಸೊ ಮಾರ್ನಿಂಗ್ ಒಂದು 5:30, 6 ಅಷ್ಟರಲ್ಲಿ ನಾವು ಅವರ ಮನೆಯ ರಿಚುವಲ್ಸ್ ಏನಿದೆ ಅದನ್ನು ಮಾಡೋಕ್ಕೆ ಅಂತ ಬಂದಿದ್ದೀವಿ. ನೀವಿಲ್ಲಿ ನೋಡ್ತಿರ್ಬೋದು. ಇಲ್ಲೆಲ್ಲ ಅಂದರೆ ನಮ್ಮ ಕಡೆನೂ ಹೀಗೇ ಮಾಡೋದು. ಹೊಸ ಮನೆಗೆ ಹೋಗ್ತಿದ್ದಾರೆ ಅಂದರೆ ಬಾವಿ ಹತ್ರ ಹೋಗಿ ದೇವಿನ ಅಂದರೆ ದೇವ್ರನ್ನ ತಗೊಂಡು ಬರ್ತಾರೆ ನೀರಿನ ರೂಪದಲ್ಲಿ. ಯಾರು ಗೃಹ ಪ್ರವೇಶ ಮಾಡ್ತಿದ್ದಾರೋ, ಅಂದರೆ ಈಗ ನಮ್ಮ ಅಕ್ಕ ಅವರು ಅಲ್ವಾ ಹೋಮಕ್ಕೆ ಕೂತಿದ್ದಾರೆ, ಸೊ ಅವಳ ತಲೆ ಮೇಲೆ ಬಿಂದಿಗೆನ ಒರೆಸಿದ್ದಾರೆ, ನೀವಿಲ್ಲಿ ನೋಡ್ಬೋದು. ಹಾಗೆಯೇ 5 ಜನ ತಟ್ಟೆ ಇಟ್ಕೋಬೇಕಾಗುತ್ತೆ. ಒಂದೊಂದರಲ್ಲಿ ಒಂದೊಂದಿರುತ್ತೆ, ಕಾಯಿ, ಹಣ್ಣು, ಅರಿಶಿನ, ಕುಂಕುಮ ಆ ಥರ, ಹಾಗೆ ಕಳಶ ಈ ಥರ. ಹಾಗೆಯೇ ಇವ್ರ ಮನೆ ದೇವರು ಬಸವೇಶ್ವರ ಆಗಿರೋದ್ರಿಂದ ಅವ್ರ ಮನೆ ದೇವ್ರು ಯಾವ ಊರಲ್ಲಿದೆಯೋ ಅಲ್ಲಿಂದ ಬಸವನೂ ಸಹ ಕರೆಸಿದ್ದಾರೆ, ನೀವಿಲ್ಲಿ ನೋಡ್ತಿರ್ಬೋದು. ಹಾಗೆಯೇ ಹೊಸ ಮನೆ ಅಂದಾಗ ಹಸು ಕರು ಎರಡನ್ನೂ ಮನೆ ಒಳಗಡೆ ನುಗ್ಗಿಸ್ತಾರೆ, ಅದಕ್ಕೂ ಸಹ ಎಲ್ಲನೂ ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ರು. ನಾವಿಲ್ಲಿ ದೇವ್ರನ್ನ ತಗೊಂಡು ಎಲ್ಲರೂ ಹೋಗ್ತಿದ್ದೀವಿ. ಸೊ ಈ ರಿಚುವಲ್ಸ್ ಎಲ್ಲ ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೀವಿಲ್ಲಿ ನೋಡ್ತಿರ್ಬೋದು, ನಡು ಚಪ್ರ ಅಂತ ಏನು ಹೇಳ್ತಾರೋ ಅದನ್ನು 4 ಜನ ಇಟ್ಕೊಂಡು ಸೇಮ್ ಮದುವೆ ಹೆಣ್ಣು ಮದುವೆ ಗಂಡು ಮದುವೆ ಟೈಮಲ್ಲಿ ಮಾಡ್ತಾರೆ ಅಲ್ವಾ, ಇಟ್ಕೊಂಡು ಕರ್ಕೊಂಡು ಹೋಗ್ತಾರಲ್ಲ ಆ ಥರನೇ ಇಲ್ಲೂ ಯಾರ್ಯಾರು ದೇವ್ರನ್ನ ಹೊತ್ಕೊಂಡಿದ್ದಾರೋ ಅವ್ರನ್ನೆಲ್ಲರನ್ನೂ ಆ ನಡು ಚಪ್ರದ ಕೆಳಗಡೆ ಕರ್ಕೊಂಡು ಮಡಿ ಹಾಸ್ತಾರೆ. ಸೊ ಅದ್ರ ಮೇಲೆ ನಡೆಸ್ಕೊಂಡು ಬರ್ತಾರೆ. ಇದೆಲ್ಲ ನೋಡೋಕ್ಕೊಂಥರ ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿದ್ರಿ ಅಲ್ವಾ, ಪ್ರತಿಯೊಂದು ಆಚರಣೆಯಿಂದ ನಾವೇನಾದರೂ ಒಂದು ಹೊಸತನ್ನು ಕಲಿತೀವಿ ಅಂತಲೇ ಹೇಳ್ಬೋದು. ನಮ್ಮ ಸಂಸ್ಕೃತಿ ಬಗ್ಗೆ ನಮಗೆ ಈ ಥರ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಭಾಗಿಯಾದಾಗ ತಿಳಿಯುತ್ತೆ ಅಂತಲೂ ಹೇಳ್ಬೋದು. ಸೊ ಫೈನಲಿ ಗೃಹ ಪ್ರವೇಶದ ಸಂಭ್ರಮ ಇಲ್ಲಿಗೆ ಮುಕ್ತಾಯ ಆಯಿತು. ಇದು ಗೃಹ ಪ್ರವೇಶ ಎಲ್ಲ ಮುಗ್ದ ಸಂಜೆ ನಾವೆಲ್ಲರೂ ರಿಲ್ಯಾಕ್ಸ್ ಆಗ್ತಿದ್ವಿ. ಆಗ ವಿಡಿಯೋ ಮಾಡ್ಕೊಂಡಿರೋದು, ದಿಯಾ ಆಟ ಆಡ್ತಾ ಇರೋದನ್ನ. ಸೊ ಈ ವಿಡಿಯೋ ಇಷ್ಟೇ ನನ್ನ ಕೈಲಿ ವಿಡಿಯೋ ಮಾಡ್ಕೊಳಕ್ಕಾಗಿದ್ದು. ಎಷ್ಟು ಮಾಡ್ಕೊಂಡಿದ್ದನೋ ಅಷ್ಟನ್ನು ನಾನು ಎಡಿಟ್ ಮಾಡಿದ್ದೀನಿ ಅಂತ ಹೇಳ್ಬೋದು.
ಸೊ ನಮ್ಮ ಅಕ್ಕ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾಳೆ ಅಲ್ವಾ? ಸಖತ್ತಾಗಿ ಮೇಕಪ್ ಮಾಡಿದರು ಅಂತಲೇ ಹೇಳ್ಬೋದು. ಸೊ ಮೇಕಪ್ ಡೀಟೇಲ್ಸ್ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ಕೇಳಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅವ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಹಾಗೆಯೇ ಫೋಟೋಗ್ರಾಫರ್ ಬಂದುಬಿಟ್ಟು ನಮ್ಮದು ತೊಟ್ಲು ಶಾಸ್ತ್ರದ್ದು ಯಾರು ತೆಗೆದಿದ್ರೋ ಅವರೇ ಇಲ್ಲಿಗೂ ಬಂದಿದ್ದು, Santhu photography ಅಂದ್ಬಿಟ್ಟು. ನಾನು ಅವ್ರದ್ದು ನಂಬರ್ ಇಲ್ಲಿ ಡಿಸ್ಪ್ಲೇ ಮಾಡ್ತಾಯಿದ್ದೀನಿ. ಸಂತು ಅಣ್ಣ ನೋಡಿ, ಪ್ರಮೋಷನ್ ಕೊಡ್ತಿದ್ದೀನಿ, ಕೊಟ್ಟಿಲ್ಲ ಅಂತ ಬೇಜಾರು ಮಾಡ್ಕೋತಿದ್ರಿ ಅಲ್ವಾ? ಸೊ ನೀವು ಬೇಕಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇವರು ಎಲ್ಲ ಥರದ ಫೋಟೋಶೂಟ್ ಮಾಡ್ತಾರೆ, ವಿಡಿಯೋಗ್ರಫಿ, ಫೋಟೋಗ್ರಫಿ ಎಲ್ಲನೂ ಮಾಡ್ತಾರೆ ಅಂತ ಹೇಳ್ತಾ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Please do subscribe to my channel. Thank you for watching. Bye.